ಎಲ್ರಿಗೂ ನಮಸ್ಕಾರ. ಆ, ನನಗೆ ಭಾಳ ಈ ದಿನ ಒಂದು ವಿಶೇಷ ದಿನ ಅಂತೇಳಿ ನಾನು ಭಾವಿಸ್ತೇನೆ. ಭಾಳ ಸಂತಸ ದಿ- ದಿನ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತೇನು Hanumantha koteಯವರ ಆ, ಒಂದು ಕಾರ್ಯಾಲಯಕ್ಕೆ ನಾನು ಆಕಸ್ಮಿಕವಾಗಿ ಬಂದರೂ ಸಹ ನಾನು ಅವರು ನನ್ನ ನೋಡಿದ ತಕ್ಷಣ ಏನಪ್ಪ ಅಂದ್ರೆ ಅವರು ನನಗೆ ಪ್ರೀತಿಯಿಂದ ಆಹ್ವಾನಿಸಿ ಕಾರ್ಯಾಲಯದಲ್ಲಿ ಏನಪ್ಪ ಅಂದ್ರೆ ಬರ್ರಿ ಅಂತೇಳಿದರು. ನಾನು ಏನಪ್ಪ ಅಂದರೆ ಬಂದೆ. ಇವತ್ತು ನನಗೆ ಆ, ಪ್ರೀತಿಯ ಒಂದು ಆತ್ಮೀಯ ಆ, ಸನ್ಮಾನದ ಮೂಲಕ ಏನಪ್ಪ ಅಂದ್ರೆ ನನಗೆ ಅವರು ಅಭಿನಂದನೆ ಸಲ್ಲಿಸಿದರು. ಆದರೆ ನಿಜವಾಗ್ಲೂ ಅಂತ ಹೇಳಿದ್ರೆ ಇವತ್ತು ಶ್ರೀಯುತ Hanumantha koteಯವರಿಗೆ ಏನಪ್ಪ ಅಂದ್ರೆ ನಾವು ಸನ್ಮಾನ ಮಾಡಬೇಕು, ಅಭಿನಂದಿಸಬೇಕು. ನಾನಷ್ಟೆಲ್ಲ, ಇಡೀ ನಮ್ಮ ಮಾನವೀಯ ಜನತೆ, ಮಾನ್ವಿ ತಾಲೂಕಿನ ಜನತೆ ಅವ್ರಿಗೇನಪ್ಪ ಅಂದ್ರೆ ಅಭಿನಂದಿಸಬೇಕು. ನಿಜವಾಗ್ಲೂ ಅಂತ ಹೇಳಿದ್ರೆ ಅಭಿನಂದನಕ್ಕೆ ಏನಪ್ಪ ಅಂದ್ರೆ ಅರ್ಹ ವ್ಯಕ್ತಿ Hanumantha kote ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಹೇಳ್ತಿದ್ದೀನಿ ಈ ಮಾತಂತ ಹೇಳಿದ್ರೆ, ಇವತ್ತು ಹತ್ತು ಹಲವಾರು ಇವತ್ತು ವಿವಿಧ ಆ, ಕಾರ್ಯಕ್ರಮಗಳನ್ನ ನಾವು ಇವತ್ತು Hanumantha koteಯವರ ಆ, ಒಂದು ನೇತೃತ್ವದಲ್ಲಿ ನಡೆದಿರ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೇವೆ. ಹತ್ತು ಹಲವಾರು ಕಾರ್ಯ Hanumantha koteಯವರಿಗಿಂತ ಮಹತ್ ಕಾರ್ಯಗಳು ಬೇರೆದವರು ಮಾಡಿರ್ಬೋದು. ಆದರೆ ಈ ವ್ಯಕ್ತಿ ಇವತ್ತು ಆರ್ಥಿಕವಾಗಿ ಅಷ್ಟು ಸಬಲರಾಗಿಲ್ಲದ್ರು ಸಹ ಇವತ್ತು ಅವರು ಅವ್ರು ಮಾಡ್ತಕ್ಕಂಥ ಕಾರ್ಯ ಬಡವರಿಗಾಗಿ, ಇವತ್ತು ಕಾರ್ಮಿಕರಿಗಾಗಿ, ಕೂಲಿಕಾರರಿಗಾಗಿ ಅವರೇನಿವತ್ತು ಅವರ ಒಂದು ಹೃದಯ ಮಿಡಿತಾ ಇದೆ. ಇವತ್ತು ಆ ಒಂದು ಹೃದಯ ಮಿಡಿದು ಇವತ್ತು ಅವರ ಏನಿವತ್ತು ಕಷ್ಟ ಕಾಲದಲ್ಲಿ ಅವರು ಏನು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಏನಪ್ಪ ನನಗಿನ Hanumantha koteಯವರ ಕಾರ್ಯ ಶ್ಲಾಘನೀಯ, ಅಭಿನಂದನೀಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಮುಂದಿನ ದಿನದಲ್ಲಿ ಏನಪ್ಪ ನನಗೆ ನಾನು ಅವರಿಗೆ ಆ, ಸಹಾಯವಾಗಿ ನಾನು ಅವರ ಹತ್ರ ಅವ್ರ ಜೊತೆಯಲ್ಲಿ ಇರ್ತೀನಿ. ಅವರ ಯಾವುದೇ ಒಂದು ಕಾರ್ಯ ಕೆಲಸಗಳಲ್ಲಿ ಏನಪ್ಪ ನನಗೆ ನಾನು ನನ್ನ ಒಂದು ಅಳಿಲು ಸೇವೆ ಸಹ ಸಲ್ಲಿಸೋಕ್ಕೆ ಸದಾ ಸಿದ್ಧ ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ. ಇಂದು ನಮ್ಮ ಮಾನ್ವಿ ಪಟ್ಟಣದ ಬಹಳಷ್ಟು ಪ್ರಗತಿಪರ ಚಿಂತಕರು, ಬಹಳ ಸಮಾಜದ ನೊಂದಂತ ಕುಟುಂಬಗಳ ಯಾವಾಗಲೂ ಧ್ವನಿಯಾಗಿರ್ತಕ್ಕಂಥ ಸರ್ಪುದ್ದೀನ್ ಸರ್ ಅವರು ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಕಾರ್ಯಾಲಯಕ್ಕೆ ಬಂದ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಸೇವಾ ಕ- ಕಾರ್ಯಾಲಯಕ್ಕೆ ಯಾರೇ ಬರಲಿ ನಾವು ಪ್ರೀತಿಪೂರ್ವಕ ಗೌರವಿಸಿರ್ತಕ್ಕಂಥದ್ದು ಅದು ನಮ್ಮ ಗುಣ. ಯಾಕಂತೇಳಿ ಇವತ್ತು ಸರ್ಪುದ್ದೀನ್ ಸರ್ ಅವರು C P M ಸಂಘಟನೆಯಲ್ಲಿ ಸಕ್ರಿಯವಾಗಿ ಈ ಈ ಒಂದು ಮಾನ್ವಿ ಪಟ್ಟಣದಲ್ಲಿ ಇಡೀ ರಾಯಚೂರು ಜಿಲ್ಲೆಯ ಅಚ್ಚುಕಟ್ಟಾಗಿ ನೊಂದಂತವರ ಪರ ನ್ಯಾಯ ಕೊಡಿಸೋದ್ರಲ್ಲಿ ಬಹಳಷ್ಟು ಮುಂದಾಳತ್ವ ವಹಿಸಿರ್ತಕ್ಕಂಥ ಸರ್ಪುದ್ದೀನ್ ಸರ್ ಅವರು.
C P M.
ಹಾಗಾಗಿ ನಮ್ಮ ಸೇವಾ ಕೇಂದ್ರಕ್ಕೆ ಬಂದಿರತಕ್ಕಂಥ ನಮಗೆ ಹೆಮ್ಮೆ ತರದ ವಿಷಯ. ಅವರಿಗೆ ನಾವು ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮೂಲಕ ಅವರಿಗೆ ಪ್ರೀತಿಪೂರ್ವಕವಾಗಿ ಸನ್ಮಾನಿಸಿದ್ದೇವೆ. ನಿಮ್ಮೆಲ್ಲರ ಸಲಹೆ ಸೂಚನೆ ಇರಲಿ ಸರ್ಪುದ್ದೀನ್ ಸರ್ ಅವರೇ. ಯಾಕಂತೇಳು ಈ ಭೂಮಿ ಮೇಲೆ ನಾವು ಶಾಶ್ವತವಾಗಿರ್ತಕ್ಕಂಥವ್ರಲ್ಲ. ಈ ಭೂಮಿ ಮೇಲೆ ನಾವು ಕೆಲವರಿಗೆ ಏನಾದರೂ ಒಂದು ಒಳ್ಳೆ ಮಾರ್ಗದಲ್ಲಿ ಒಳ್ಳೆ ಮಾರ್ಗದಲ್ಲಿ ನಡೆಸುತ್ತಾ ಸಮಾಜದ ನೊಂದಂತ ಕುಟುಂಬಗಳಿಗೆ ಧ್ವನಿಯಾಗಿ ಮೂಲಭೂತ ಸೌಕರ್ಯಗಳ ಕೊಡಿಸೋದ್ರಾಗಿ ಇವತ್ತು ನೀವೇನು ಆ, ಏನು ಪ ಕಾರ್ಮಿಕರೇ ಕಾರ್ಮಿಕರಿಗಾಗಲಿ ಮತ್ತು ಅಂಗವಿಕ ಅಂಗ ಅಂಗನವಾಡಿ ಆ, ಬಹಳಷ್ಟು ಜನರಿಗೆ ನೀವು ನ್ಯಾಯಬದ್ಧವಾಗಿ ನ್ಯಾಯ ಕೊಡಿಸ್ತಾ ಇದ್ದೀರಾ. ನಾವು ಸಹ ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದೀವಿ. ನೀವು ಮಾಡ್ತಕ್ಕಂಥ ಹೋರಾಟಗಳು, ನೀವು ಮಾತಾಡ್ತಕ್ಕಂಥ ಮಾತುಗಳು, ನೀವು ನಡೀತಕ್ಕಂಥ ದಾರಿಗಳನ್ನ ನಾವೆಲ್ಲ, ಯಾಕಂತೇಳು ಯಾವನು ಹಿರಿಯ ಹಿರಿಯವ್ರನ್ನ ತಿಳ್ಕೊಳ್ಳೋದಿಲ್ಲವೋ, ಯಾರು ಹಿರಿಯ ಮಾರ್ಗದರ್ಶನ ತಗೋದಿಲ್ಲವೋ ಅವನು ಯಾವತ್ತಿಗೂ ಹೋರಾಟಗಾರ ಆಗ್ಲಿಕ್ಕಿಲ್ಲ. ಹೋರಾಟಗಾರರ ಸ್ಫೂರ್ತಿಯನ್ನ ಆದರ್ಶಗಳಿಸಬೇಕು. ಆದರ್ಶಕೊಂಡು ಆ ಎದೆಗಳಲ್ಲಿ ಅಳವಡಿಸಿಕೊಂಡು ನಾವು ಹೋದಾಗ ಮಾತ್ರ ನಾವು ಏನಾದರೂ ಒಂದು ಸಾಧಿಸಬಲ್ಲೆ. ಈಗಾಗಲೇ ನಮ್ಮ ಗೌಡ್ರು ಆ, ನಮ್ಮ ಗೌಡ್ರು ಸಹ ಈ ಒಂದು ಸೇವಾ ಕೇಂದ್ರಕ್ಕೆ, ನಮ್ಮ ಬಡವರ ಸೇವಾ ಸೇ- ಸಿಂಧು ಕೇಂದ್ರಕ್ಕೆ ಯಾವಾಗಲೂ ಅವರು ತನ್ನ ಮನದಿಂದ ಸಹಾಯ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಹೋಗೋಣ. ಸರ್ಪಂಚ್ ಸರ್ ಅವರು ಇನ್ನು ಎತ್ತರಕ್ಕೆ ಬೆಳೀಲಿ, ಅವರ ಆಶೀರ್ವಾದದಿಂದ ಇನ್ನೂ ಬಹಳಷ್ಟು ಜನ ಆ, ಅವರ ಮಾರ್ಗದಲ್ಲಿ ಬೆಳೀಲಿ ಅಂತ ಇವತ್ತು ಒಂದು ನಾಲ್ಕು ಮಾತುಗಳನ್ನ ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆದಾಗ್ಲಿ. ಜೈ ಭೀಮ್.